ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು Soumya. Welcome back to my channel. ಸಂಜೆ ಮೇಲೆ ಊರಿಗೆ ಹೊರಟ್ವಿ. ಹೋಗಬೇಕಾದ್ರೆ ದಾರಿಯಲ್ಲಿ ತೋಟದವರ ಪರ್ಮಿಷನನ್ನು ತಗೊಂಡು ಇಲ್ಲಿ ಹೂನ ಕಿತ್ಕೊಳ್ತಾ ಇದ್ದೀವಿ. ಹಸ್ಬೆಂಡ್ ಮತ್ತು ಮಗ ಹೂನ ಕಿತ್ಕೊಳ್ತಾ ಇದ್ದಾರೆ. ಸೊ ಧನುರ್ಮಾಸ ಪೂಜೆಗೆ ಹೂ ಬೇಕಿತ್ತು. ಸೊ ಅದಕ್ಕೋಸ್ಕರ ಅಮ್ಮ ಹೂ ಕೇಳಿತ್ತು. ಸೊ ಅದಕ್ಕೋಸ್ಕರ ಇಲ್ಲಿ ಹೂನ ಕೀಳ್ತಾ ಇದ್ದಾರೆ ನಮ್ಮ ಮನೆಯವರು. ಸೊ ಹಾಗೆಯೇ ದಾರೀಲಿ ಹೋಗಬೇಕಾದ್ರೆ ಈ ಸೊಪ್ಪು ಗಿಡನ ಕಂಡ್ವಿ ನಾವು. ಎಸಲ್ಗ ಚಿಗುರು ಅಂತ ಕರೀತಾರೆ ಹಳ್ಳಿ ಕಡೆ. ಈ ಸೊಪ್ಪು ಹಳ್ಳಿಗಳ ಕಡೆ ಅಲ್ಲಲ್ಲಿ ಈ ಗಿಡ ನಿಮಗೆ ಸಿಗುತ್ತೆ ನೋಡಿ. ಈ ಥರ ಗಿಡ, ಅದು ಮುಳ್ಳಿರುತ್ತೆ ಆ ಗಿಡದಲ್ಲಿ. ಆಮ್ರ ಸಾಂಬಾರನ್ನು ಮಾಡ್ಕೊಳ್ಳೋಣ ಅಂತ ಗಿಡದಲ್ಲಿ ಈ ಚಿಗುರನ್ನ ನಾವು ಕಿತ್ಕೊಳ್ತಾ ಇದ್ವಿ. ನನ್ನ ನನಗಂತೂ ಕೀಳಕ್ಕೆ ಬರ್ತಾ ಇರಲಿಲ್ಲ. ಅಲ್ಲಿ ಮುಳ್ಳು ಜಾಸ್ತಿನೇ ಇದೆ ಫ್ರೆಂಡ್ಸ್. ಸೊ ಗಿಡ ಕೀಳಕ್ಕೆ ಹೋದರೆ ನನಗೆ ಮುಳ್ಳು ಚುಚ್ತಾ ಇತ್ತು. ಸೊ ಅದಕ್ಕೋಸ್ಕರ ನಾನು ಕೀಳಲೇ ಇಲ್ಲ. ನಮ್ಮ ಮನೆಯವರು ಮತ್ತು ಅತ್ತೆ ಆ ಚಿಗುರನ್ನ ಬಿಡಿಸ್ಕೊಳ್ತಾ ಇದ್ದರು. ತುಂಬ ಮುಳ್ಳಿರುತ್ತೆ ಫ್ರೆಂಡ್ಸ್ ಆ ಗಿಡದಲ್ಲಿ. ನಾವು ನೋಡಿಕೊಂಡು ಆ ಚಿಗುರನ್ನ ಮಾತ್ರ ಕಿತ್ಕೊಂಡು ಅದರಲ್ಲಿ ಆಮ್ರ ಸಾಂಬಾರು ರೆಸಿಪಿನ ನಾನು ವಿ ನನ್ನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಂತೂ. ಅದರಲ್ಲಿ ನಮಗೇನಾದರೂ ಹುಷಾರಿಲ್ಲ, ನೆಗಡಿ, ಕೆಮ್ಮು, ಮೈಕೈ ನೋವು, ಜ್ವರ ಬಂದರೆ ಈ ಸಾಂಬಾರನ್ನು ಮಾಡಿ ಊಟ ಊಟ ಮಾಡಿದ್ರೆ ತುಂಬಾ ರಿಲೀಫ್ ಸಿಗುತ್ತೆ ನಮಗೆ. ಸೊ ನಾವೇನಾದರೂ ಹುಷಾರು ತಪ್ಪಿತು ಅಂದರೆ ಹಾಗೇ ಮಾಡೋದು. ಸೊ ನೋಡಿ, ಇವಾಗ ಗಿಡದಲ್ಲಿ ನಾವು ಸೊಪ್ಪನ್ನು ಬಿಡಿಸ್ಕೊಳ್ತಾ ಇದ್ದೀವಿ. ನಮ್ಮ ಮನೆಯವರು ರೇಗಿಸ್ತಾ ಇದ್ರು ನನಗೆ, ನಿನಗೇನಮ್ಮ ಕೀಳಕ್ಕೆ ಬರಲ್ವಲ್ಲ ಅಂತ. ಆದರೆ ನನ್ನ ಕೈಗೆ ಮುಳ್ಳು ಚುಚ್ತಾ ಇತ್ತು, ನನಗೆ ಅಷ್ಟೊಂದು ಕೀಳಕ್ಕೆ ಬರಲೇ ಇಲ್ಲ. ನಾನು ಒಂದು ಕೀಳೋ ಅಷ್ಟರಲ್ಲಿ ಅವರು ಹತ್ತು ಸೊಪ್ಪನ್ನು ಕೀಳ್ತಾಯಿದ್ರು. ಸೊ ಹಾಗೇ ಕಿತ್ಕೊಂಡು ಊರಿಗೆ ಹೊರಟ್ವಿ. ನಿನ್ನೆ ಅಂದರೆ ಇಪ್ಪತ್ತನೇ ತಾರೀಕು ನನ್ನ ಮಗಂದು ಬರ್ಡೇ ಇತ್ತು, ದೊಡ್ಡವಂದು. ಸೊ ಅವನ ಹೆಸರು ಮಿಥುನ್ ಅಂತ, ಅವನದು ಬರ್ಡೇ ಇತ್ತು. ಸೊ ಅದಕ್ಕೋಸ್ಕರ ಸಿಂಪಲ್ಲಾಗಿ ಒಂದು ಕೇಕ್ನ ತೊಗೊಂಡೋದ್ವಿ ತೊಗೊಂಡೋಗಿದ್ವಿ. ಚಿಕ್ಕವನ ಹೆಸರು ಬಂದು ನಿತಿನ್ ಅಂತ. ಸೊ ಸಿಂಪಲ್ಲಾಗಿ ಒಂದು ಕೇಕ್ ಕಟ್ ಮಾಡ್ಸೋಣ ಅಂತ ತೊಗೊಂಡೋಗಿದ್ವಿ. ಇವರೆಲ್ಲ ನನ್ನ ಮಕ್ಳ ಫ್ರೆಂಡ್ಸು. ಸೊ ನಮ್ಮೂರ ಮಕ್ಕಳೇ. ಸೊ ನೋಡಿ, ಸೇರಿಕೊಂಡೆಲ್ಲ ಏನೋ ಒಂದು ಸಾಂಗ್ ಆಡ್ತಾ ಇದ್ದಾರೆ. ಅವನಿಗೆ ಯಾರ್ಯಾರೆಲ್ಲ ವಿಶ್ ಮಾಡಿದ್ದೀರಾ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ ಮಕ್ಕಳ ಖುಷಿನೇ ನಮ್ಮ ಖುಷಿ ಅಲ್ವಾ ಫ್ರೆಂಡ್ಸ್? ಸಿಂಪಲ್ಲಾಗೇ ಅವನ ಬರ್ಡೇನ ನಾವು ಆಚರಿಸ್ಕೊಂಡ್ವಿ. ಸೊ ಮನೇಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಮ್ಮ ಇಲ್ಲಿ ಸಿಂಪಲ್ಲಾಗಿ ರವೆ ಉಂಡೆನ ಮಾಡಿತ್ತು. ಹಾಗೆಯೇ ಅನ್ನ, ಸಾಂಬಾರು, ಪಾಯಸ, ಪಲ್ಯ ಇವುಗಳನ್ನು ಅಮ್ಮ ಮಾಡಿತ್ತು.
ಸೊ ಅವನ ಬರ್ಡೇ ಪ್ರಯುಕ್ತ ಹಬ್ಬದ ಅಡುಗೆ ಕೂಡ ರೆಡಿ ಆಯಿತು. ಸೊ ಊಟನೆಲ್ಲ ಮುಗಿಸಿದ್ದಾಯಿತು. ಇವಾಗ ಊಟನ ಮುಗಿಸ್ಕೊಂಡು ಹಾಗೆಯೇ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆಮೇಲೆ ಮಲ್ಕೊಂಡ್ರು ಅವರು ಕೂಡ. ಸೊ ಬೆಳಗಿನ ಇವತ್ತು ಅಂದರೆ ಇವತ್ತಿನ ವ್ಲಾಗ್ ಇದು. ಸೊ ಇವತ್ತು ಬೆಳಿಗ್ಗೆ ನಾನು ಐದು ಗಂಟೆಗೇ ಎದ್ದಿದ್ದೆ. ಸ್ನಾನನ ಮುಗಿಸ್ಕೊಂಡು ಬಂದು ಇಲ್ಲಿ ಪೂಜೆಗೆ ನಾನು ರೆಡಿನ ಮಾಡ್ಕೊಳ್ತಾ ಇದ್ದೀನಿ. ಧನುರ್ಮಾಸ ಪೂಜೆನ ಮಾಡ್ಕೊಳ್ಳೋಕ್ಕೆ ಅಂತ ಇಲ್ಲಿ ನಾನು ಅಭಿಷೇಕ ಸಾಮಾನುಗಳನ್ನು ಇಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು, ಅಮ್ಮ, ಹಾಗೆಯೇ ಅತ್ತೆ ಮೂರು ಜನ ಕೂಡ ಇಲ್ಲಿ ಧನುರ್ಮಾಸ ಪೂಜೆನ ಮಾಡ್ಕೊಳ್ತಾ ಇದ್ದೀವಿ. ಲಿಂಗ ಪೂಜೆನ ಮಾಡ್ಕೊಳ್ತಾ ಇದ್ದೀವಿ. ನಾವು ಈ ಥರ ಪೂಜೆ ಮಾಡ್ತೀವಿ ಅಂದರೆ ಒಂದು ದಿನವೂ ಕೂಡ ಮಿಸ್ ಮಾಡಬಾರ್ದು. ಒಂದು ದಿನವೂ ಕೂಡ ತಪ್ಪಿಸ್ದೇನೆ ತಿಂಗಳು ಪೂರ್ತಿ ಈ ಪೂಜೆನ ನಾವು ಆಚರಿಸ್ಕೊಳ್ಬೇಕಾಗುತ್ತೆ. ಅಮ್ಮ ನನಗೆ ಈ ಥರ ಪೂಜೆಗಳು ಮಾಡಬೇಕಾದ್ರೆ ಯಾವ ಥರ ಮಾಡ್ಕೋಬೇಕು ಅನ್ನೋ ಪದ್ಧತಿ ನಿಯಮಗಳನ್ನೆಲ್ಲ ತಿಳಿಸಿಕೊಟ್ಟಿದ್ದಾರೆ. ನಾನು ಕೂಡ ಸ್ವಲ್ಪ ಸ್ವಲ್ಪವಾಗಿಯೇ ಅದನ್ನೆಲ್ಲ ತಿಳ್ಕೊಂಡಿದ್ದೀನಿ.
ಯಾವ ಥರ ವೃತ್ತಗಳನ್ನ
ಮಾಡಬೇಕು, ವರಲಕ್ಷ ವರಮಹಾಲಕ್ಷ್ಮಿ ವ್ರತನ ಯಾವ ಥರ ಮಾಡಬೇಕು, ಭೀಮ್ನ ಅಮಾವಾಸ್ಯೆ ಪೂಜೆನ ಯಾವ ಥರ ಮಾಡಬೇಕು, ಸೊ ಹಾಗೆಯೇ ವರ್ಷ ಪೂರ್ತಿ ಬರ್ತಕ್ಕಂಥ ಹಬ್ಬಗಳು, ಹಾಗೆಯೇ ಈ ಧನುರ್ಮಾಸ ಪೂಜೆನ ಯಾವ ಥರ ಮಾಡ್ಕೋಬೇಕು, ಎಲ್ಲ ವ್ರತಗಳ ನಿಯಮಗಳು, ಹಾಗೆಯೇ ಅದನ್ನು ವ್ರತನ ಯಾವ ಥರ ಆಚರಿಸ್ಬೇಕು ಅನ್ನೋದನ್ನು ನಮ್ಮಮ್ಮ ಚೆನ್ನಾಗೇ ನನಗೆ ಹೇಳ್ಕೊಟ್ಟಿದೆ. ಸೊ ನಮ್ಮಮ್ಮನಿಂದ ನಾನು ತುಂಬಾ ವಿಷಯನ ಕಲ್ತ್ಕೊಂಡಿದ್ದೀನಿ. ಸೊ ಮಕ್ಕಳಿಗೆ ಮೊದಲನೇ ಮೊದಲನೇ ಗುರು ತಾಯಿ ಅಂತಲೇ ಹೇಳ್ತಾರಲ್ಲ ಫ್ರೆಂಡ್ಸ್, ಅದು ನಿಜಾನೇ. ಸೊ ಅಮ್ಮನಿಂದನೇ ನಾವು ಹಲವಾರು ವಿಷಯಗಳನ್ನ ತಿಳ್ಕೊಳ್ತಾ ಹೋಗ್ತೀವಿ. ಸೊ ಹಾಗೆಯೇ ನಾನು ಪೂಜೆನ ಮುಗಿಸ್ಕೊಂಡು ನೋಡಿ ಇಲ್ಲಿ ಕಾಣಿಸ್ತಾ ಇರೋ ವಿಗ್ರಹ ಉತ್ಸವ ಮೂರ್ತಿ ದೇವ್ರದ್ದು. ಸೊ ಅದನ್ನು ನಾವು ಹೆಂಗಸರು ಮುಟ್ಟೋ ಹಾಗಿಲ್ಲ. ಸೊ ದೂರದಿಂದನೇ ನಮಸ್ಕಾರನ ಮಾಡಿಕೊಂಡೆ. ಸೊ ಹಾಗೆಯೇ ಫೋಟೋಗಳಿಗೆಲ್ಲ ಹೂವನ್ನ ಮುಡಿಸ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ನೆಮ್ಮದಿಯಿಂದ ನಾವಿಲ್ಲಿ ಪೂಜೆನ ಮಾಡಿಕೊಂಡ್ವಿ. ದೀಪಗಳನ್ನೆಲ್ಲ ಹಚ್ಚಿ ಗಂಧದ ಕಡ್ಡಿ, ಕರ್ಪೂರ ದೀಪಗಳನ್ನು ಹಚ್ಚಿ ಇಲ್ಲಿ ನಾನು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪೂಜೆ ಪುನಸ್ಕಾರಗಳಲ್ಲಿ ನನಗೆ ತುಂಬಾ ಇಂಟ್ರೆಸ್ಟ್ ಇದೆ. ಸೊ ಭಕ್ತಿಯಿಂದ ಪೂಜೆಗಳನ್ನು ಮಾಡ್ಕೊಳ್ತೀನಿ. ಸೊ ಪೂಜೆಗಳು ಅಂದರೆ ಅದಕ್ಕೆ ಆದಂತಹ ನಿಯಮಗಳು, ಪದ್ಧತಿಗಳು ಇವೆ. ನಾವು ಅದನ್ನು ಸರಿಯಾದ ನಿಯಮದಲ್ಲಿ ಆಚರಿಸ್ಕೊಳ್ಬೇಕಾಗುತ್ತೆ. ಹಾಗೇನೆ ನೋಡಿ, ಅಮ್ಮ ಇಲ್ಲಿ ಹೊಸ್ತಿಲಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವನ್ನ ಮುಡಿಸಿ ಪೂಜೆನ ಮಾಡ್ತಾ ಇದ್ದಾರೆ. ಪೂಜೆನ ಮಾಡಿ ಮುಗಿಸಿದ್ದಾದ್ಮೇಲೆ ನಾವು ನಮ್ಮ ಊರಲ್ಲಿರುವಂತಹ ಗಣಪತಿ ದೇವಸ್ಥಾನಕ್ಕೆ ಕರ್ಪೂರ ಹಚ್ಚೋದಕ್ಕೆ ಹೊರಟ್ವಿ. ಸೊ ನೋಡಿ, ಇದೇ ನಮ್ಮ ಊರಿನ ಗಣೇಶ ದೇವಸ್ಥಾನ. ಕರ್ಪೂರನ ಹಚ್ಚಿ ಕೈನ ಮುಕ್ಕೊಂಡು ನಾವು ದೇವರ ದರ್ಶನನ ಪಡ್ಕೊಂಡ್ವಿ. ಸೊ ಇವತ್ತು ಊರಿಗೆ ಬಂದಿರೋದ್ರಿಂದ ನಾವು ಇಲ್ಲಿಗೆ ಬಂದು ಕರ್ಪೂರನ ಹಚ್ಕೊಂಡ್ವಿ. ನಮ್ಮೂರಲ್ಲಿದ್ದರೆ ಅಲ್ಲಿ ಗಣಪತಿ ಗುಡಿಗೆ ಹೋಗಿ ನಾನು ಕರ್ಪೂರನ ಹಚ್ತೀನಿ. ಹಾಗೇನೆ ಇಲ್ಲಿ ಒಂದು ಅರಳಿಕಟ್ಟೆ ಇದೆ. ಅರಳಿಕಟ್ಟೆ ಕೆಳಗಡೆ ಎರಡು ನಾಗರಕಲ್ಲು ದೇವರುಗಳಿವೆ. ಅಲ್ಲಿ ಸಹ ಹೋಗಿ ಕರ್ಪೂರನ ಹಚ್ಚು ಕೈ ಮುಗಿದು ಬಂದ್ವಿ. ಸೊ ಹಾಗೇನೆ ಬಂದು ನಾನು ಇಲ್ಲಿ ಅತ್ತೆ, ಅಮ್ಮ ಮತ್ತು ನನಗೆ ಟೀನ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಬೇಗನೆ ಎದ್ದಿದ್ವಿ ಅಲ್ವಾ, ಸ್ವಲ್ಪ ಚಳಿನೂ ಕೂಡ ಇತ್ತು. ಸೊ ಇದಾಗಿತ್ತು ನನ್ನ ಎರಡು ದಿನದ ಲಾಗ್. ಸೊ ನಿಮಗೆ ಯಾವ ಥರ ಅನ್ನಿಸ್ತು ಈ ಲಾಗ್ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೇನೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.